ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ, ಹಿಂದೂಸ್ತಾನ್ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ. ಹಮ್ ಬುಲ್ಬುಲೆ ಹೈ ಇಸ್ಕಿ, ಯೇ ಗುಲ್ಸಿತಾ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ, ಹಿಂದೂಸ್ತಾನ್ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ.
ಹಲವಾರು ಪ್ರಶಸ್ತಿಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳ ಗೌರವ ಫೆಲೋಶಿಪ್, ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದಿಂದ ತಾಮ್ರಪತ್ರ, ರಾಷ್ಟ್ರದ ಉನ್ನತ ಗೌರವ ಪದ್ಮಭೂಷಣ ಪ್ರಶಸ್ತಿ ಎಲ್ಲವೂ ತಾವಾಗಿ ಅರಸಿಕೊಂಡು ಬಂದಿದ್ದು ಗಾಂಧಿವಾದಿ, ಶಿಕ್ಷಣ ತಜ್ಞ, ವಿಚಾರವಾದಿ, ಮಾನವತಾವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರ ಸಾಧನೆ. ದಟ್ಟ ದಾರಿದ್ರ್ಯದ ನಡುವೆ ವಿದ್ಯೆ ಎನ್ನುವುದು ಕನಸಾಗಿಯೇ ಉಳಿಯುವಂಥ ವಾತಾವರಣದಲ್ಲಿ ಕೋಲಾರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರಿನಲ್ಲಿ ಹನುಮಂತಪ್ಪ ಮತ್ತು ವೆಂಕಟಮ್ಮ ಅವರ ಮಕ್ಕಳಾಗಿ ಎಚ್ಎನ್ ಮತ್ತು ಅವರ ತಂಗಿ ಗಂಗಮ್ಮ ಜನಿಸಿದರು. ತಂದೆ ಹನುಮಂತಪ್ಪ ಅಕ್ಕಿ ರಾಗಿಗಾಗಿ ಪಕ್ಕದ ಉಪ್ಪಾರಳ್ಳಿಯಲ್ಲಿ ಓ ನಾಮ ಕಲಿಸುವ ಕೂಲಿ ಮಠದ ಮಾಸ್ತರು. ತಾಯಿ ವೆಂಕಟಮ್ಮ ಅವರಿವರ ಮನೆಯಲ್ಲಿ ಪರಿಚಾರಿಕೆಯ ಕೆಲಸ ಮಾಡುತ್ತಿದ್ದರು. ಹೊಸೂರಿನ ಈ ಪುಟ್ಟ ಶಾಲೆ ಎಚ್ಎನ್ ಅವರ ವಿದ್ಯಾದಾಹಕ್ಕೆ ಇಂಬು ಕೊಟ್ಟ ಸ್ಥಳ. ಹಿಂದಿ, ಸಂಸ್ಕೃತ ಅಧ್ಯಯನದ ಜೊತೆಗೆ ಚರಕದಿಂದ ನೂಲುವುದು, ಖಾದಿ ಧರಿಸುವುದು ಮುಂತಾದ ಗಾಂಧಿಯ ತತ್ವಗಳನ್ನು ಎಚ್ಎನ್ ಇಲ್ಲಿ ರೂಢಿಸಿಕೊಂಡರು. ಓದಲು ಅನುಕೂಲವಿಲ್ಲದೆ ಒಂದು ವರ್ಷ ವಿದ್ಯಾಭ್ಯಾಸಕ್ಕೆ ತಡೆ. ಶಿಕ್ಷಣ ಮತ್ತೆ ಮುಂದುವರೆಸಿದಾಗ ಮುಖ್ಯೋಪಾಧ್ಯಾಯರಾದ ಎಂಎಸ್ ನಾರಾಯಣರಾಯರು ಎಚ್ಎನ್ ಅವರ ಪ್ರತಿಭೆಯನ್ನು ಗುರುತಿಸಿ ಬೆಂಗಳೂರಿನಲ್ಲಿ ಮುಂದೆ ಓದಲು ಅನುಕೂಲ ಮಾಡಿಕೊಟ್ಟರು. ಬಸ್ಸಿಗೂ ಕಾಸಿಲ್ಲದೆ ಕಾಲು ನಡಿಗೆಯಲ್ಲೇ ಬೆಂಗಳೂರಿಗೆ ಪಯಣ.
ಎಚ್ಎನ್ ಅವರ ಬದುಕಿನಲ್ಲಿ ನಾರಾಯಣರಾಯರ ಸಹಾಯ ಅತಿ ಮುಖ್ಯವಾದ ತಿರುವು ತಂದುಕೊಟ್ಟಿತು. ರಾತ್ರಿ ಮಾರ್ಗ ಮಧ್ಯದ ದೊಡ್ಡಬಳ್ಳಾಪುರದ ಪ್ರವಾಸಿ ಬಂಗಲೆಯಲ್ಲಿ ವಿಶ್ರಾಂತಿ. ಪಯಣ ಮತ್ತೆ ಮುಂದುವರೆಸಿ ಬೆಂಗಳೂರು ತಲುಪಿದರು. ಹೆಸರಾಂತ ನ್ಯಾಷನಲ್ ಹೈಸ್ಕೂಲ್ ಸೇರಿ ವಿದ್ಯಾಭ್ಯಾಸದ ಮುಂದುವರಿಕೆ. ಓದಿನಲ್ಲಿ ಆಸಕ್ತಿ ಇದ್ದ ಕಾರಣ ಎಚ್ಎನ್ ಎಲ್ಲ ತರಗತಿಗಳಲ್ಲಿ ಉತ್ತಮ ಅಂಕ ಪಡೆದರು. ಸರಕಾರಿ ಕಲೆ ಮತ್ತು ವಿಜ್ಞಾನದ ಕಾಲೇಜಿನಲ್ಲಿ ಅಧ್ಯಯನ. ಈ ಎಲ್ಲ ಸಂದರ್ಭದಲ್ಲಿ ಬಡ ಹುಡುಗರ ವಿದ್ಯಾರ್ಥಿ ನಿಲಯದಲ್ಲಿ ಉಚಿತ ಊಟ, ವಸತಿ. ನಂತರ ಬಿಕೆ ಮರಿಯಪ್ಪ ವಿದ್ಯಾರ್ಥಿ ನಿಲಯ, ರಾಮಕೃಷ್ಣ ಸ್ಟೂಡೆಂಟ್ಸ್ ಹೋಂನಲ್ಲಿ ವಾಸ. 1942ರಲ್ಲಿ ಮೂರನೇ ಬಿಎಸ್ಸಿ ಆನರ್ಸ್ ಮುಗಿಯುವ ಹಂತದಲ್ಲಿದ್ದಾಗ ಗಾಂಧೀಜಿಯವರು ಕರೆ ಕೊಟ್ಟ ಕ್ವಿಟ್ ಇಂಡಿಯಾ ಚಳುವಳಿ ಕೈಬೀಸಿ ಕರೆಯಿತು. ವಿದ್ಯಾಭ್ಯಾಸಕ್ಕಿಂತ ದೇಶ ಪ್ರೇಮದ ಕರೆಯೇ ಬಲವಾಗಿ ಎಚ್ಎನ್ ಚಳುವಳಿಯಲ್ಲಿ ಧುಮುಕಿದರು. ಪರಿಣಾಮ ಬೆಂಗಳೂರು ಸೆಂಟ್ರಲ್ ಜೈಲ್, ಮೈಸೂರು ಜೈಲುಗಳಲ್ಲಿ ಸೆರೆವಾಸ. 1942ರಲ್ಲಿ ಬಂಧಿತರಾದಾಗ ಮೈಸೂರಿನ ಸೆರೆಮನೆಯಲ್ಲಿ ಎಚ್ಎನ್ ಮಲಗುತ್ತಿದ್ದ ಸ್ಥಳ ಇದು. ಸ್ವಾತಂತ್ರ್ಯ ಸಂಗ್ರಾಮದ ಬಿಸಿ ಏರಿದಂತೆ ಎಚ್ಎನ್ ಇನ್ನಷ್ಟು ತೀವ್ರವಾಗಿ ತಮ್ಮನ್ನು ತೊಡಗಿಸಿಕೊಂಡರು. ಇದರಿಂದಾಗಿ ಗಾಂಧೀಜಿಯವರ ಎರಡನೇ ಮನೆ ಎಂದೇ ಹೆಸರಾದ ಪುಣೆಯ ಯರವಾಡ ಸೆಂಟ್ರಲ್ ಜೈಲಿನಲ್ಲಿ ಎಚ್ಎನ್ ಅವರಿಗೆ 9 ತಿಂಗಳ ಕಠಿಣ ಶಿಕ್ಷೆ. ಇದೆಲ್ಲದರ ಫಲ ವಿದ್ಯಾಭ್ಯಾಸ 2 ವರ್ಷ ಸ್ಥಗಿತ. ಈ ವೇಳೆಗಾಗಲೇ ಗಾಂಧೀಜಿ, ವಿವೇಕಾನಂದ ಇವರುಗಳ ಪ್ರಭಾವಕ್ಕೆ ಒಳಗಾಗಿದ್ದ ಎಚ್ಎನ್ ಆಜೀವ ಪರ್ಯಂತ ಬ್ರಹ್ಮಚಾರಿಯಾಗಿಯೇ ಉಳಿಯುವ ನಿರ್ಧಾರ ಮಾಡಿದ್ದರು. 1941-42ರಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲೇ ಎಚ್ಎನ್ ಆಗ ಎಸ್ಎಸ್ಎಲ್ಸಿ ಓದುತ್ತಿದ್ದ ಈಗಿನ ಹೆಸರಾಂತ ಚಿತ್ರ ನಿರ್ಮಾಪಕರಾದ ಟಿಎಸ್ ನರಸಿಂಹನ್ ಮತ್ತು ಇಂಟರ್ಮೀಡಿಯೇಟ್ ಓದುತ್ತಿದ್ದ ಅವರ ಅಣ್ಣ, ಈಗ ನಿವೃತ್ತಿ ಪಡೆದಿರುವ ಚೀಫ್ ಇಂಜಿನಿಯರ್ ಟಿಎಸ್ ಕಸ್ತೂರಿ ಈ ಸಹೋದರರಿಗೆ ಮನೆ ಪಾಠ ಹೇಳಿಕೊಡುತ್ತಿದ್ದರು. ಈ ಗುರು ಶಿಷ್ಯ ಸಂಬಂಧ ಸ್ನೇಹವಾಗಿ ಇಂದೂ ಸಹ ಮುಂದುವರಿಯುತ್ತಾ ಬಂದಿದೆ. ಚಳುವಳಿ ಮುಗಿದ ನಂತರ ಬೆಂಗಳೂರಿಗೆ ಹಿಂತಿರುಗಿ ವಿದ್ಯಾಭ್ಯಾಸ ಮುಂದುವರೆಸಿದರು. ನಿಲ್ಲಲು ನೆಲೆಯಿಲ್ಲದೆ ಪರದಾಡುತ್ತಿದ್ದಾಗ ಶ್ರೀರಾಮಕೃಷ್ಣಾಶ್ರಮದ ಅಧ್ಯಕ್ಷರಾಗಿದ್ದ ಸ್ವಾಮಿ ತ್ಯಾಗೀಶಾನಂದ ಅವರ ಕೃಪೆಯಿಂದ ಆಶ್ರಮದಲ್ಲೇ 2 ವರ್ಷ ಕಾಲ ವಾಸವಾಗಿರಲು ಅನುಕೂಲ ಒದಗಿ ಬಂತು.
ಅಭ್ಯಾಸ ಚೆನ್ನಾಗಿ ಮಾಡಿದ ಫಲವಾಗಿ 1946ರಲ್ಲಿ ಭೌತವಿಜ್ಞಾನದಲ್ಲಿ MSc ಪದವಿ. ಅದೇ ವರ್ಷ ನ್ಯಾಷನಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಅಧ್ಯಾಪಕರಾಗಿ ವೃತ್ತಿಯ ಪ್ರಾರಂಭ. 1947ರಲ್ಲಿ ಭಾರತ ಸ್ವತಂತ್ರವಾಯಿತು. ಆದರೆ ಮೈಸೂರು ರಾಜ್ಯಕ್ಕೆ ಸಂಪೂರ್ಣ ಪ್ರಜಾಪ್ರಭುತ್ವ ಬಂದಿರಲಿಲ್ಲ. 1948ರಲ್ಲಿ ಮೈಸೂರು ಚಲೋ ಚಳುವಳಿ. ಅಧ್ಯಾಪಕ ವೃತ್ತಿಗೆ ರಾಜೀನಾಮೆ ನೀಡಿ ಎಚ್ಎನ್ ಚಳುವಳಿಗೆ ಮತ್ತೆ ಧುಮುಕಿದರು. ಇದು ಅವರು ತೆಗೆದುಕೊಂಡ ಮತ್ತೊಂದು ದಿಟ್ಟ ನಿರ್ಧಾರ. ಮೈಸೂರು ಚಲೋ ಚಳುವಳಿಯಲ್ಲಿ ಇನ್ಕಿಲಾಬ್ ಎನ್ನುವ ಕರಡಚ್ಚು ಪತ್ರಿಕೆಯನ್ನು ಗೌಪ್ಯವಾಗಿ ಪ್ರಕಟಿಸಿ ಲೇಖನಗಳನ್ನು ಬರೆದು ಸಂಪಾದಕರಾಗಿಯೂ ದುಡಿದು ಸತತವಾಗಿ 35 ದಿನಗಳ ಕಾಲ ಪೊಲೀಸರ ಕಣ್ತಪ್ಪಿಸಿ ಪತ್ರಿಕೆ ಹಂಚಿದರು. 35 ದಿನಗಳ ನಂತರ ಸತ್ಯಾಗ್ರಹ ಯಶಸ್ವಿಯಾದ ಮೇಲೆ ನ್ಯಾಷನಲ್ ಕಾಲೇಜಿನ ಅಧ್ಯಾಪಕ ವೃತ್ತಿಗೆ ಹಿಂತಿರುಗಿದರು. ಅಧ್ಯಾಪಕರಾದ ಮೇಲೂ ಎಚ್ಎನ್ ಕಾಲೇಜಿನ ವಿದ್ಯಾರ್ಥಿ ನಿಲಯದಲ್ಲೇ ಊಟ ವಸತಿ ಮುಂದುವರೆಸಿದರು. ಅಂದಿನಿಂದ ಇಂದಿನವರೆಗೂ ಒಟ್ಟು 62 ವರ್ಷಗಳ ಕಾಲ ವಿದ್ಯಾರ್ಥಿ ನಿಲಯದಲ್ಲೇ ವಾಸವಾಗಿರುವುದು ಒಂದು ವಿಶೇಷ ಸಂಗತಿ. ವಿದ್ಯಾರ್ಥಿಗಳೊಂದಿಗೇ ಊಟ, ತಮ್ಮೆಲ್ಲ ಕೆಲಸವನ್ನು ತಾವೇ ಮಾಡಿಕೊಳ್ಳುವ ಶಿಸ್ತು, ಸರಳ ಜೀವನ, ಮಂಚ, ಟಿವಿ ಮುಂತಾದ ಯಾವುದೇ ಭೋಗವಸ್ತುವಿಲ್ಲದೆ ಚಿಕ್ಕ ಕೋಣೆಯಲ್ಲಿ ಸಾಮಾನ್ಯ ಬದುಕು. 1957ರಲ್ಲಿ ಎಚ್ಎನ್ ಅಮೆರಿಕಾದ ಒಹಾಯೋ ಸ್ಟೇಟ್ ವಿಶ್ವವಿದ್ಯಾಲಯದಲ್ಲಿ ಅಣುವಿಜ್ಞಾನದಲ್ಲಿ PhD ಪದವಿ ಪಡೆಯಲು ವ್ಯಾಸಂಗಕ್ಕಾಗಿ ತೆರಳಿದರು. ಚಿಕ್ಕಂದಿನಿಂದಲೂ ಎಲ್ಲವನ್ನೂ ಪ್ರಶ್ನಿಸುತ್ತಾ ಒಂದು ರೀತಿಯ ವಿಚಾರವಾದಿಯಾಗೇ ಬೆಳೆದ ಎಚ್ಎನ್ ತಮ್ಮ ಪ್ರಥಮ ಅಮೆರಿಕ ಪ್ರವಾಸ ಮಾಡಿದ್ದು ಒಂದು ಅಮಾವಾಸ್ಯೆಯ ದಿನವೇ. ಯಾವ ಸರಕಾರದ ನೆರವೂ ಇಲ್ಲದೆ ಅರೆಕಾಲಿಕ ಉಪನ್ಯಾಸಕರಾಗಿ ದುಡಿದು ಅತ್ಯಂತ ಶ್ರಮದಿಂದ ಓದಿ 1960ರಲ್ಲಿ ಉತ್ತಮ ದರ್ಜೆಯಲ್ಲಿ PhD ಪದವಿ ಗಳಿಸಿದರು. ಮತ್ತೆ ಅಮೆರಿಕಕ್ಕೆ ಭೇಟಿ ನೀಡಿದ್ದು 1967-68ರಲ್ಲಿ ಸದರ್ನ್ ಇಲಿನಾಯ್ಸ್ ವಿಶ್ವವಿದ್ಯಾಲಯದಲ್ಲಿ ಒಂದು ವರ್ಷ ಕಾಲ ಸಂದರ್ಶಕ ಪ್ರಾಧ್ಯಾಪಕರಾಗಿ ನೇಮಕ.
ಅಮೆರಿಕಾದಂತಹ ಭೋಗ ಮತ್ತು ಐಶ್ವರ್ಯ ತುಂಬಿದ ದೇಶದಲ್ಲಿದ್ದರೂ ಸಹ ತಮ್ಮ ಶಿಸ್ತು, ಸಂಯಮ, ಸರಳ ಜೀವನವನ್ನು ಬಿಟ್ಟುಕೊಡದೆ ಸಸ್ಯಾಹಾರ ಪದ್ಧತಿಯನ್ನೇ ಅನುಸರಿಸಿ ಸತತವಾಗಿ 4 ವರ್ಷಗಳ ಕಾಲ ಹಗಲು ರಾತ್ರಿ ತಾವೇ ಮಾಡಿಕೊಳ್ಳುತ್ತಿದ್ದ ಉಪ್ಪಿಟ್ಟನ್ನು ತಿಂದು ಜೀವಿಸಿದರು. ಇದೊಂದು ದಾಖಲೆ. ತಮ್ಮ ಬದುಕಿಗೊಂದು ತಳಪಾಯವನ್ನಿತ್ತ ರಾಮಕೃಷ್ಣ ಆಶ್ರಮದ ನಂಟನ್ನು ಅಮೆರಿಕಾದಲ್ಲಿದ್ದಾಗಲೂ ಬಿಡದೆ ಉಳಿಸಿಕೊಂಡರು. 1960ರಲ್ಲಿ ಬೆಂಗಳೂರಿಗೆ ಹಿಂತಿರುಗಿದ ಎಚ್ಎನ್ 1961ರಲ್ಲಿ ಕಾಲೇಜಿನ ಪ್ರಿನ್ಸಿಪಾಲರಾಗಿ ನೇಮಕಗೊಂಡರು. ಅವರ ಅಧಿಕಾರಾವಧಿಯಲ್ಲಿ ನ್ಯಾಷನಲ್ ಕಾಲೇಜಿನ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮಹತ್ತರವಾದ ಸಾಧನೆಗಳಾದವು. ಗಂಡು ಮಕ್ಕಳಿಗಾಗಿಯೇ ಮೀಸಲಾದ ಕಾಲೇಜನ್ನು ಹೆಣ್ಣು ಮಕ್ಕಳಿಗೂ ತೆರವು ಮಾಡಿಕೊಟ್ಟರು. ವಿದ್ಯಾರ್ಥಿಗಳ ಅದ್ಭುತವಾದ ಅಭ್ಯಾಸದ ಪರಿಣಾಮವಾಗಿ ನ್ಯಾಷನಲ್ ಕಾಲೇಜ್ ರ್ಯಾಂಕ್ ಕಾಲೇಜ್ ಎಂದೇ ಪ್ರಸಿದ್ಧವಾಯಿತು. ಕಾಲೇಜು ವಿದ್ಯಾರ್ಥಿಗಳಲ್ಲಿ ಸಮಾಜ ಸೇವೆಯ ಪ್ರಜ್ಞೆಯನ್ನು ಮೂಡಿಸಲು ಮೊದಲ ಬಾರಿಗೆ ಎನ್ಎಸ್ಎಸ್ ಪ್ರಾರಂಭಿಸಿದರು. ಇದರಲ್ಲಿ ಒಂದು ತಿಂಗಳ ಸೇವಾ ಶಿಬಿರ ಜಾರಿಗೆ ಬಂದಿತು. ನೀತಿ ಮತ್ತು ಆರೋಗ್ಯ ಶಿಕ್ಷಣದ ಪ್ರಾರಂಭ. ಮೇಲ್ವಿಚಾರಕರಿಲ್ಲದೆಯೇ ಪರೀಕ್ಷೆ ನಡೆಸುವ ಎಚ್ಎನ್ ಅವರ ಹೊಸ ಯೋಜನೆ ಎಲ್ಲರನ್ನೂ ದಂಗುಬಡಿಸಿತು. ಸಂಸ್ಥೆಯ ಸುವರ್ಣ ಮಹೋತ್ಸವದ ಸಮಯದಲ್ಲಿ ಕಾಲೇಜಿನ ಉಪಾಧ್ಯಾಯರು ಹಾಗೂ ವಿದ್ಯಾರ್ಥಿಗಳು ಸೇರಿ ಕಾಲೇಜಿನ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಳಿದದ್ದು ಒಂದು ಚಾರಿತ್ರಿಕ ಘಟನೆ. ಸ್ವತಃ ಬ್ಯಾಸ್ಕೆಟ್ಬಾಲ್, ಹಾಕಿ, ಬ್ಯಾಡ್ಮಿಂಟನ್ ಪಟುವಾಗಿರುವ ಎಚ್ಎನ್ ನ್ಯಾಷನಲ್ ಕಾಲೇಜಿನಲ್ಲಿ ಕ್ರೀಡೆಗೆ ಬಹಳ ಮಹತ್ವ ನೀಡಿದರು. ಅಧ್ಯಾಪಕರು ಹಾಜರಾತಿ ಪುಸ್ತಕದಲ್ಲಿ ಸಹಿ ಹಾಕಬೇಕೆನ್ನುವ ಪದ್ಧತಿಯನ್ನು ತೆಗೆದುಹಾಕಿ ಅಧ್ಯಾಪಕರಲ್ಲಿ ಪ್ರಾಮಾಣಿಕತೆ ಹೆಚ್ಚಲು ಕಾರಣರಾದರು. 1972ರಲ್ಲಿ ಎಚ್ಎನ್ ಅವರನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ನೇಮಿಸಲಾಯಿತು. ಆಗ ಬೆಂಗಳೂರು ವಿಶ್ವವಿದ್ಯಾನಿಲಯ ಜನನಿಬಿಡ ಪ್ರದೇಶವಾದ ಕಾರ್ಲ್ಟನ್ ಭವನದಲ್ಲಿ ಕಾರ್ಯಾಚರಣೆ ಮಾಡುತ್ತಿತ್ತು. ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸ್ಥಳಾಂತರದ ಸಮಸ್ಯೆಯನ್ನು ಎಚ್ಎನ್ ಅವರು ಯಶಸ್ವಿಯಾಗಿ ಪರಿಹರಿಸಿ ಅಧ್ಯಾಪಕ ವೃಂದದ ಮನವೊಲಿಸಿ ಬೆಂಗಳೂರು ವಿಶ್ವವಿದ್ಯಾನಿಲಯವನ್ನು ಕೆಂಗೇರಿಯ ಬಳಿಯ 1000 ಎಕರೆಯ ಜ್ಞಾನಭಾರತಿಗೆ ವರ್ಗಾಯಿಸಿದರು. ಕಲ್ಲು ಗುಡ್ಡಗಳ ಬೆಂಗಾಡನ್ನು ಹಸಿರು ತೋಟವಾಗಿ ಪರಿವರ್ತಿಸಿದ ಹಿರಿಮೆ ಎಚ್ಎನ್ ಅವರದು. ಎಚ್ಎನ್ ಅವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು, ಶಿಕ್ಷಣ ಯೋಜನೆಗಳನ್ನು ಜಾರಿಗೆ ತಂದರು. ಕನ್ನಡ ಅಧ್ಯಯನ ಕೇಂದ್ರ, ಗ್ರಂಥಾಲಯ, ಭೌತಶಾಸ್ತ್ರ, ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ, ಸಮಾಜ ವಿಜ್ಞಾನ ಮೊದಲಾದ ವಿಭಾಗಗಳಿಗೆ ವಿಶಾಲವಾದ ಪ್ರತ್ಯೇಕ ಕಟ್ಟಡಗಳನ್ನು ನಿರ್ಮಿಸಿದರು.
ಉಪಕುಲಪತಿಗಳಾಗಿದ್ದಾಗಲೂ ಬೋಧನೆಯಿಂದ ದೂರವಿರಬಾರದೆಂದು ಸರ್ಕಾರಿ ವಿಜ್ಞಾನ ಕಾಲೇಜಿಗೆ ಹೋಗಿ ಇವರು ಪಾಠ ಮಾಡುತ್ತಿದ್ದುದು ತೀರಾ ಅಪರೂಪದ ಸಂಗತಿ. ಎಚ್ಎನ್ ಉಪಕುಲಪತಿಗಳಾಗಿದ್ದಾಗ ಇತರರ ವಿರೋಧವನ್ನು ಕಡೆಗಣಿಸಿ ರಾಷ್ಟ್ರೀಯ ಕ್ರೀಡಾ ಸಂಸ್ಥೆಗೆ ವಿಶ್ವವಿದ್ಯಾಲಯದ 90 ಎಕರೆ ಜಾಗವನ್ನು ಬಿಟ್ಟುಕೊಟ್ಟರು. ಇದೊಂದು ಮುಖ್ಯವಾದ ಮುಂದಾಲೋಚನೆಯಿಂದ ಕೂಡಿದ ದಿಟ್ಟ ಹೆಜ್ಜೆ. ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿದ ಈ ಸಂಸ್ಥೆ ಇಂದು ಕರ್ನಾಟಕದ ಹೆಮ್ಮೆ. 1977ರಲ್ಲಿ ಎಚ್ಎನ್ ಅವರು ಉಪಕುಲಪತಿಯ ಸ್ಥಾನ ಬಿಟ್ಟು ಬಂದು ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದರು. ಈ ಅವಧಿಯಲ್ಲಿ ಯಶಸ್ವಿ ಯೋಜನೆಗಳನ್ನು ಕೈಗೊಂಡರು. ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣಕ್ಕೆ ಮಹತ್ವ ನೀಡಿ 20 ವರ್ಷಗಳ ಹಿಂದೆಯೇ ಅತ್ಯಂತ ಹಿಂದುಳಿದ ಬಾಗೇಪಲ್ಲಿಯಲ್ಲಿ ನ್ಯಾಷನಲ್ ಕಾಲೇಜನ್ನು ಪ್ರಾರಂಭಿಸಿದರು. ಶ್ರೀನಿವಾಸಪುರ ಮತ್ತು ಯಲದೂರು ಹೈಸ್ಕೂಲುಗಳನ್ನು ತಮ್ಮ ಆಡಳಿತಕ್ಕೆ ತೆಗೆದುಕೊಂಡು ಅಭಿವೃದ್ಧಿಪಡಿಸಿದರು. ಸುಬ್ರಹ್ಮಣ್ಯಪುರದಲ್ಲಿ ಯಾದಾಳಂ ಮನೆತನದವರ ಸಹಾಯದಿಂದ ನ್ಯಾಷನಲ್ ಹೈಸ್ಕೂಲನ್ನು ತೆರೆದರು. ಅಲ್ಲಿ ನಡೆಯುತ್ತಿದ್ದ ಹಿರಿಯ ಪ್ರಾಥಮಿಕ ಶಾಲೆಯನ್ನು ತಮ್ಮ ಆಡಳಿತಕ್ಕೆ ತೆಗೆದುಕೊಂಡರು. ತಮ್ಮ ಹುಟ್ಟೂರಾದ ಹೊಸೂರಿನಲ್ಲಿ ಮಾದರಿ ಶಾಲೆಯನ್ನು ಸ್ಥಾಪಿಸಿ ವಿಜ್ಞಾನ, ಕಂಪ್ಯೂಟರ್, ವ್ಯಾಯಾಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು. ಬಡ ಮಕ್ಕಳಿಗೆ ಮಧ್ಯಾಹ್ನದ ಊಟ ಮೊದಲಾದ ಸೌಲಭ್ಯಗಳು ಸಹ ಈ ಶಾಲೆಯಲ್ಲಿದೆ. ಮರುವರ್ಷ ಗೌರಿಬಿದನೂರಿನಲ್ಲಿ ಅಶ್ವತ್ಥಯ್ಯ ಸಂಜೀವಮ್ಮ ನ್ಯಾಷನಲ್ ಕಾಲೇಜಿನ ಸ್ಥಾಪನೆ. ಇದಲ್ಲದೆ ಬೆಂಗಳೂರಿನ ಜಯನಗರದಲ್ಲಿ ನ್ಯಾಷನಲ್ ಕಾಲೇಜಿನ ಪ್ರಾರಂಭ. ಪ್ರಸ್ತುತ ನ್ಯಾಷನಲ್ ಎಜುಕೇಷನ್ ಸೊಸೈಟಿ 11 ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿದೆ. 5,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಲು ಅನುಕೂಲವಿದೆ. ಚಿಕ್ಕಂದಿನಿಂದಲೂ ಎಚ್ಎನ್ ಕಂದಾಚಾರದ ಪದ್ಧತಿಗಳಲ್ಲಿ, ಮೂಢನಂಬಿಕೆಗಳಲ್ಲಿ ಇಟ್ಟವರಲ್ಲ. ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿದ್ದಾಗ ಅವರು ಮೂಢನಂಬಿಕೆಗಳು, ಪವಾಡಗಳ ವಿರುದ್ಧ, ಜ್ಯೋತಿಷಿಗಳು, ಯೋಗಿಗಳು ಎಂದು ಹೇಳಿಕೊಳ್ಳುವವರ ವಿರುದ್ಧ ಒಂದು ಸಮರವನ್ನೇ ಸಾರಿದರು. ಇದಕ್ಕಾಗಿ ಒಂದು ಅಧಿಕೃತ ಸಮಿತಿಯನ್ನು ಸಹ ನೇಮಕ ಮಾಡಿದರು. ಮಾಟ, ಮಂತ್ರ, ಬಾನಾಮತಿ ಇವುಗಳ ವಿರುದ್ಧ ತೀವ್ರವಾಗಿ ಪ್ರಚಾರ ಮಾಡಿದ್ದಾರೆ.
ಸೂರ್ಯಗ್ರಹಣ ಕುರಿತಂತೆ ಇರುವ ಮೂಢನಂಬಿಕೆಯನ್ನು ಸುಳ್ಳು ಮಾಡಲು ಎಚ್ಎನ್ ಗ್ರಹಣದ ಹೊತ್ತಿನಲ್ಲೇ ಹೊರಗೆ ಕುಳಿತು ಊಟ ಮಾಡಿ ಗ್ರಹಣದ ಬಗ್ಗೆ ಇರುವ ತಪ್ಪು ತಿಳುವಳಿಕೆಯನ್ನು ಸರಿಪಡಿಸಲು ಯತ್ನಿಸಿದರು. ಮಾನವೀಯತೆ, ವೈಚಾರಿಕತೆಗಳಿಗೆ ಉತ್ತಮ ಉದಾಹರಣೆಯಾಗಿ ಜೀವಿಸುತ್ತಿರುವ ಡಾಕ್ಟರ್ ಎಚ್ಎನ್ ಅವರನ್ನು ವಿಧಾನ ಪರಿಷತ್ತಿನ ಶಾಸಕರನ್ನಾಗಿ ಮಾಡಿ ಮುಂದೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಕೊಟ್ಟು ಸರ್ಕಾರ ಅವರನ್ನು ಮಾನ್ಯ ಮಾಡಿತು. ಕನಸಾಗೇ ಉಳಿಯಬಹುದಾಗಿದ್ದ ವಿದ್ಯೆಯನ್ನು ದಕ್ಕಿಸಿಕೊಳ್ಳಲು ವಿದ್ಯಾರ್ಥಿ ದೆಸೆಯಲ್ಲೇ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಮತ್ತು ವಿದ್ಯಾರ್ಥಿಯಾಗಿ ಉಚ್ಚ ಸ್ಥಾನ ಪಡೆಯಲು, ಅಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಶೈಕ್ಷಣಿಕ ಮತ್ತು ವೈಜ್ಞಾನಿಕ ವಿಕಾಸಕ್ಕಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿದ್ದಾಗ ಅಲ್ಲಿನ ಅಭಿವೃದ್ಧಿಗಾಗಿ ಪ್ರತಿಷ್ಠಿತ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿ ಮತ್ತು ಅದರ ಸರ್ವತೋಮುಖ ಬೆಳವಣಿಗೆಗಾಗಿ, ಹೀಗೆ ಎಲ್ಲ ಹಂತ ಮತ್ತು ಸ್ತರಗಳಲ್ಲೂ ಎಚ್ಎನ್ ಅವರದು ಹೋರಾಡುತ್ತಲೇ ಗೆಲುವು ಕಂಡ ವರ್ಣರಂಜಿತ ಬದುಕು. ಹಾಗೆ ನೋಡಿದರೆ ಎಚ್ಎನ್ ಅವರೇ ಹೇಳುವಂತೆ ಜೀವನ ಪರ್ಯಂತ ಪವಾಡಗಳ ವಿರುದ್ಧ ಹೋರಾಡಿದ್ದರೂ ಸಹ ಅವರ ಬದುಕು, ಬೆಳವಣಿಗೆ ಮತ್ತು ಸಾಧನೆಯೇ ಒಂದು ರೀತಿಯ ಪವಾಡ. ಹೊಸೂರಿನ ಬಾಲ್ಯ ಸ್ನೇಹಿತ ರಾಮರಾಯರ ಜೊತೆ ಇಂದಿಗೂ ಬಿಡದ ನಂಟು. ಶಾಲೆಯ ದಿನಗಳಲ್ಲಿ ಎಚ್ಎನ್ ಓದಿಕೊಳ್ಳುತ್ತಿದ್ದುದು ರಾಮರಾಯರ ಮನೆಯ ಈ ಕೊಠಡಿಯಲ್ಲೇ. ರಾಮರಾಯರ ಸೋದರಳಿಯ ಹೆಸರಾಂತ ವೈದ್ಯ ಡಾಕ್ಟರ್ ಎಚ್.ಎಸ್. ಸುಬ್ರಹ್ಮಣ್ಯ ಹೊಸೂರಿನ ಮತ್ತೊಂದು ಕೊಂಡಿ. ಇಂದಿಗೂ ಹೊಸೂರಿಗೆ ಹೋದಾಗ ಎಚ್ಎನ್ ಅವರ ಊಟ ವಾಸ್ತವ್ಯ ಇವರಲ್ಲಿಯೇ. ಗ್ರಾಮೀಣ ಮಟ್ಟದಲ್ಲಿ ಉತ್ತಮ ವಿದ್ಯಾಭ್ಯಾಸ ದೊರಕಬೇಕೆಂಬ ತತ್ವದಲ್ಲಿ ಅಪಾರ ನಂಬಿಕೆಯುಳ್ಳ ಎಚ್ಎನ್ ತಮಗೆ ದೇವರಾಜ ಅರಸು ಪ್ರಶಸ್ತಿಯಿಂದ ಬಂದ 1 ಲಕ್ಷ ರೂಪಾಯಿ ಹಣವನ್ನು ಹುಟ್ಟೂರಾದ ಹೊಸೂರಿನಲ್ಲಿ ತಾವು ಓದಿದ ಸರಕಾರಿ ಪ್ರಾಥಮಿಕ ಶಾಲೆಗೆ ದಾನ ಮಾಡಿದರು. ಜೊತೆಗೆ 15 ಲಕ್ಷ ರೂಪಾಯಿಯನ್ನು ಸಂಗ್ರಹಿಸಿ ಶಾಲೆಯ ಹೊಸ ಕಟ್ಟಡವನ್ನು ಕಟ್ಟುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಬುದ್ಧ, ವಿವೇಕಾನಂದ, ಐನ್ಸ್ಟೀನ್, ಗಾಂಧಿ ಮತ್ತು ನೆಹರು ಈ 5 ಮಹಾನ್ ವ್ಯಕ್ತಿಗಳು ಎಚ್ಎನ್ ಅವರ ಬದುಕಿಗೆ ಸ್ಫೂರ್ತಿ ಮತ್ತು ಮಾದರಿ. ಎಚ್ಎನ್ ಅನೇಕ ಲೇಖನಗಳ, ಪುಸ್ತಕಗಳ ಲೇಖಕರೂ ಸಹ. ಇದರಲ್ಲಿ ಇವರ ತೆರೆದ ಮನ ಮತ್ತು ಹೋರಾಟದ ಹಾದಿ ಪುಸ್ತಕಗಳಿಗೆ ರಾಜ್ಯ ಸರ್ಕಾರದ ಪ್ರಶಸ್ತಿ ಲಭ್ಯ. ಈ ಎಲ್ಲ ಸಾಧನೆಗಳ ಹೋರಾಟದ ಕೇಂದ್ರ ಬಿಂದು ಪದ್ಮಭೂಷಣ ಡಾಕ್ಟರ್ ಎಚ್ಎನ್ ಬದುಕಿನ ಬಗ್ಗೆ, ಮೌಲ್ಯಗಳ ಬಗ್ಗೆ ಹೇಳುತ್ತಾರೆ.
ನಿಮಗೆಲ್ಲ ಈಗಾಗಲೇ ತಿಳಿದ ಹಾಗೆ ನಂದು ತುಂಬ ಕಷ್ಟದ ಜೀವನ. ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸಬೇಕಾದ ಪಕ್ಷದಲ್ಲಿ ಅದಮ್ಯವಾದಂಥ ಆತ್ಮವಿಶ್ವಾಸ ಮತ್ತು ವ್ಯವಸ್ಥಿತವಾದಂಥ ಶ್ರಮ ಬೇಕಾಗಿದೆ. ನನಗೆ ಹಣೆ ಬರದಲ್ಲಿ ನಂಬಿಕೆ ಇಲ್ಲ, ಅದೃಷ್ಟದಲ್ಲಿ ನಂಬಿಕೆ ಇಲ್ಲ. ಬುದ್ಧ ಮತ್ತು ವಿವೇಕಾನಂದ ಹೇಳಿದ ಹಾಗೆ ನಮ್ಮ ಭವಿಷ್ಯಕ್ಕೆ ನಾವೇ ಶಿಲ್ಪಿಗಳು. ಜಾತಿ ಪದ್ಧತಿ ಮತ್ತು ಮೌಢ್ಯ ನಮ್ಮ ದೇಶದ ಪ್ರಮುಖ ಸಮಸ್ಯೆಗಳು. ಜಾತಿ ಪದ್ಧತಿಯನ್ನು ನಾವು ನಾಶ ಮಾಡದೆ ಹೋದರೆ ಜಾತಿ ಪದ್ಧತಿಯೇ ನಮ್ಮನ್ನು ನಾಶ ಮಾಡುತ್ತದೆ. ಜಾತಿ ಪದ್ಧತಿ ನಮಗೆ ಒಂದು ಶಾಪವಾಗಿದೆ. ಅಲ್ಲಿ ಮೌಢ್ಯ ಕಡಿಮೆ ಆಗಬೇಕಾದ ಪಕ್ಷದಲ್ಲಿ ವೈಜ್ಞಾನಿಕ ಮನೋಭಾವ ಹೆಚ್ಚಾಗಬೇಕಾಗಿದೆ. ಈಗಾಗಲೇ ನಿಮ್ಗೆ ತಿಳಿಸಿದಾಗೆ ನಾನು ಜೀವನದಲ್ಲಿ ಸಾಕಷ್ಟು ಕಷ್ಟ, ಕಾರ್ಪಣ್ಯ ಮತ್ತು ನೋವುಗಳನ್ನು ಅನುಭವಿಸಿದ್ದೇನೆ. ಹಾಗಾದರೂ ಕೂಡ ನನಗೆ ಜೀವನ ಪ್ರೀತಿ ಮತ್ತು ಜೀವನದಲ್ಲಿ ವಿಶ್ವಾಸ ನನಗೆ ಕಡಿಮೆನೇ ಆಗಿಲ್ಲ. ಅಲ್ಲಿ ನೋವನ್ನು ನುಂಗಿಕೊಂಡಿದ್ದೇನೆ ಮತ್ತು ನಗುವನ್ನು ಹಂಚಿಕೊಂಡಿದ್ದೇನೆ. ಮನುಷ್ಯ ಜೀವನ ಅತ್ಯಂತ ಅಮೂಲ್ಯವಾದ್ದು ಮತ್ತು ಪವಿತ್ರವಾದ್ದು. ನನಗಂತೂ ಸಾಯೋದಕ್ಕೆ ನನಗೆ ಇಷ್ಟ ಇಲ್ಲ. ಹುಟ್ಟಿರ್ತಕ್ಕಂಥ ಸಾಯೋದಕ್ಕಲ್ಲ ಮತ್ತು ಬದುಕೋದಕ್ಕೆ. ಕೊನೆಯ ತನಕ ಕೆಲಸ ಮಾಡಬೇಕು ಎಂಬುದೇ ನನಗೆ ಆಸೆ. ನನಗೆ ಬಿಡುವೇ ಬೇಕಾಗಿಲ್ಲ. ನಾನು ಒಬ್ಬ ಆಶಾವಾದಿ.
37 ವರ್ಷದಿಂದ ಎಂದೂ ತಪ್ಪಿಸದ ಲಾಲ್ಬಾಗ್ನಲ್ಲಿಯ ವಾಕಿಂಗ್, ಶವಾಸನ ಮಾಡುವುದು ಇಂತಹ ಒಳ್ಳೆಯ ಅಭ್ಯಾಸಗಳು 78 ವರ್ಷದ ಎಚ್ಎನ್ ಅವರ ಆರೋಗ್ಯದ ಗುಟ್ಟು. ಅಂದಿನಿಂದ ಇಂದಿನವರೆಗೆ ಅವಿರತವಾಗಿ ಹೋರಾಟದ ಹಾದಿಯಲ್ಲೇ ನಡೆಯುತ್ತಾ ಮುಂದೆ ಸಾಗುತ್ತಾ ಇದ್ದಾರೆ, ಸಾಧಿಸುತ್ತಾ ಬಂದಿದ್ದಾರೆ. ಎಲ್ಲದರಲ್ಲೂ ತಮ್ಮದೇ ಆದ ವಿಶಿಷ್ಟತೆಯನ್ನು ಯಾವಾಗಲೂ ಉಳಿಸಿಕೊಂಡು ಬಂದಿರುವ ಡಾಕ್ಟರ್ ಎಚ್ಎನ್ ತಮ್ಮ ಸಾವು ಶವ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ಸಹ ಒಂದು ಉಯಿಲನ್ನು ತಯಾರಿಸಿದ್ದಾರೆ.
ನನ್ನ ಉಯಿಲು ಮುಖ್ಯಾಂಶಗಳು. ನನ್ನ ಅಂತ್ಯಕ್ರಿಯೆಗಾಗಿ ಕೆಲವು ಸ್ನೇಹಿತರ ಒಂದು ಸಮಿತಿಯನ್ನು ರಚಿಸಿದ್ದೇನೆ. ನನ್ನ ಶವವನ್ನು ಬೆಂಗಳೂರಿನಲ್ಲಿಯೇ ಸುಡಬೇಕು. ತುಂಬ ದೂರದಲ್ಲಿ ಸತ್ತರೆ ಅಲ್ಲಿಯೇ ಸುಡಬಹುದು. ನನ್ನ ಕಣ್ಣುಗಳನ್ನು ಮಿಂಟೋ ಆಸ್ಪತ್ರೆಗೆ ಕೊಟ್ಟಿದ್ದೇನೆ. ನನಗೆ ಯಾವ ಧಾರ್ಮಿಕ ಅಂತ್ಯ ಸಂಸ್ಕಾರಗಳಲ್ಲಿಯೂ ಸುತರಾಂ ನಂಬಿಕೆ ಇಲ್ಲ ಎಂದು ಹೇಳಬೇಕಾದ ಅಗತ್ಯವೇ ಇಲ್ಲ. ಬೂದಿಯನ್ನು ಸುಟ್ಟ ಜಾಗದಲ್ಲಿಯೇ ಬಿಡಬಹುದು, ಇಲ್ಲದಿದ್ದರೆ ಒಂದು ಮರದ ಕೆಳಗೆ ಹಾಕಬಹುದು. ನಾನು ಸತ್ತಾಗ ನಮ್ಮ ಯಾವ ಸಂಸ್ಥೆಗೂ ರಜಾ ಕೊಡಕೂಡದು. ಈಗಾಗಲೇ ಒಂದು ಪ್ರತ್ಯೇಕ ಉಯಿಲಿನಲ್ಲಿ ಉಳಿದಿರುವ ನನ್ನ ಎಲ್ಲ ಹಣಕಾಸು, ಪುಸ್ತಕಗಳು ಮತ್ತು ಉಳಿದ ವಸ್ತುಗಳನ್ನು ನ್ಯಾಷನಲ್ ಎಜುಕೇಷನ್ ಸೊಸೈಟಿಗೆ ಕೊಟ್ಟಿದ್ದೇನೆ. ಶವ ಸಂಸ್ಕಾರವಾದ ಮೇಲೆ ನಾನು ಸಮಿತಿಯವರಿಗೆ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲು ಆಗದೇ ಇದ್ದ ಪ್ರಯುಕ್ತ ಮುಂಗಡವಾಗಿಯೇ ವಂದನೆಗಳನ್ನು ನನ್ನ ಉಯಿಲಿನಲ್ಲಿ ತಿಳಿಸಿದ್ದೇನೆ. ಇಲ್ಲಿಗೆ ಮುಗಿಯುತ್ತದೆ ನನ್ನ ಈ ಹೋರಾಟ ಕಥೆ. ಎಚ್. ನರಸಿಂಹಯ್ಯ.